ಸಾವಿರ ಚಿಲ್ಲರೆ ಲೋನ್ ಆಗಿರೋದು.
ಹಾ.
ಇದರಲ್ಲಿ ನಾನು ಎರಡು ಕಂತು ಬಿಡುಗಡೆ ಆಗತ್ತಪ್ಪ. ಇದರಲ್ಲಿ ಒಂದು 3 ತಿಂಗಳಾದ್ಮೇಲೆ ನೆಕ್ಸ್ಟ್ ನಿಮ್ಗೆ ಕಂತು ಅಮೌಂಟ್ ಬಿಡುಗಡೆ ಆಗತ್ತೆ ಅಂದ್ಬಿಟ್ಟು ನನ್ನ ಅಕೌಂಟ್ಗೆ 1,67,000 ಚಿಲ್ಲರೆ ಅಮೌಂಟ್ ಹಾಕವ್ರೆ.
ಹ್ಮ್. ಹಾ.
ಅದರಲ್ಲಿ 34,000 ಚಿಲ್ಲರೆ ಶೇರ್ ಅಮೌಂಟ್ ಹಿಡಿದವ್ರೆ.
ಹ್ಮ್.
ಪುನಃ ಇದ್ರದ್ದು ಇನ್ಸೂರೆನ್ಸ್ ಅಮೌಂಟು ಅದೆಷ್ಟು ಕಟ್ಟಾಗಿದ್ದು ಗೊತ್ತಿಲ್ಲ. ನನ್ನ ಅಕೌಂಟ್ಗೆ ಅದು 1,27,000 ಚಿಲ್ಲರೆ ಅಮೌಂಟ್ ಬಂದಿದೆ.
ಹ್ಮ್.
ಇನ್ಸೂರೆನ್ಸ್ಗೆ ಅಮೌಂಟ್ ಹಿಡ್ದವೆ ಅಂದ್ಬಿಟ್ಟು ಚೀಟಿ ಬಿಲ್ಲು ಏನು ಬೇಡವಾ ಅದಕ್ಕೆ? ನಾವು ಹಿಡ್ಕೊಂಡವೆ ಅಂದ್ರೆ ದಾಖಲಾತಿ ಬೇಕು ತಾನೆ ಅದಕ್ಕೆ?
ಹೌದು.
ಹಾಂ, ಇಲ್ಲ ನಮ್ಗೆ ಪಾಸ್ಬುಕ್ ಎಂಟ್ರಿ ಮಾಡ್ಸೋಕೋ DC ಬ್ಯಾಂಕಲ್ಲಿ ಎಂಟ್ರಿನ ಕೊಡಲ್ಲ ಸೊಸೈಟಿ ಅವ್ರಿಗೆ.
ನಿಮ್ ಪಾಸ್ಬುಕ್ ನೀವು ಇಲ್ಲೊಂದು ಪಾಸ್ಬುಕ್ ಇರುತ್ತೆ, ಯಾರು ಇವ್ರೊಂದು ಪಾಸ್ಬುಕ್ ಕೊಟ್ಟಿರ್ತಾರೆ.
ಎಂಟ್ರಿನ ಕೊಡಲ್ಲ. ಹಾಂ ಹಾಂ,
ನಾವು DCC bank ಅಲ್ಲಿ ನಾವು ಬೇಕು ಅಂದ್ರೆ ಎಂಟ್ರಿ ಮಾಡಿಸ್ಕೋಬಹುದು, ಬ್ಯಾಡದರೆ ಬೇಕಿಲ್ಲ.
ಇಲ್ಲ ಕೊಡಲ್ಲ, SLN ಸೊಸೈಟಿಯಿಂದ ಕೊಡಲ್ಲ ಅವರು.
but ನಾವು ಮಸ್ಟ್ ಅಂಡ್ should ಇಲ್ಲಿ ನಮ್ಮ SLN ಸೊಸೈಟಿದು ಒಂದು ಪಾಸ್ಬುಕ್ ಇರುತ್ತೆ, ಆ ಪಾಸ್ಬುಕ್ ನಾವು ಎಂಟ್ರಿ ಮಾಡಿಸ್ಕೊಳ್ಳೇಬೇಕು.
ಅಲ್ಲಿ ಮುಗೀತಲ್ವಾ?
ಹಾ.
ಶೇರ್ ಅಮೌಂಟ್ ಅಣ್ಣ 35,000 ಹಿಡ್ದಲ್ಲ, 1 ಲಕ್ಷಕ್ಕೆ 10,000 ರೂಪಾಯಿ ಶೇರ್ ಅಮೌಂಟು. ಅವತ್ತು ಬಂದು ಇಲ್ಲಿ ಕೇಳಿದೆ, 35,000 ಯಾಕೆ ಹಿಡಿದ್ರು ಅಮೌಂಟ್ ಇವರು?
ಹ್ಮ್. ಹ್ಮ್.
ಈ ಬಡ್ಡಿ ಅದಕ್ಕೂ ಸೇರಿಸ್ದೆ, ಬಡ್ಡಿ ಕಟ್ಟವನಿ, ಸುಸ್ತಿಗೂ ಬಡ್ಡಿ ಕಟ್ಟವನಿ, ಅದು ಅಮೌಂಟು ಆಯ್ತಾ? ಈಗ ಕೊನೆಯಲ್ಲಿ ಕ್ಲಿಯರ್ ಮಾಡೋದಕ್ಕೆ 3 ಲಕ್ಷ ಚಿಲ್ಲರೆಗೆ ಫುಲ್ ಅಮೌಂಟ್ ಪಿತ್ ಕೊಟ್ಟವ್ರು ಇವರು. ಶೇರ್ ಅಮೌಂಟ್ ಕೇಳಿದೆ ಅಧ್ಯಕ್ಷರು, ಇವರು ಅಮೌಂಟ್ ಕೇಳಿದೆ, ಶೇರ್ ಅಮೌಂಟ್ ಕಳ್ಕೊಡಿ ನನಗೆ ಅಂತ. ಅಧ್ಯಕ್ಷ ಕೈಲಿ ಸೈನ್ ತಗೊಬನ್ನಿ ಅಂದ್ರು. ನಾನು ಮೀಟಿಂಗ್ ಹಾಕೊಂಡು ಸೈನ್ ಮಾಡ್ಲಕ್ಕನಪ್ಪ ಅಂದ್ರು.
ಹ್ಮ್. ಹ್ಮ್.
ಅಂದ್ರು ಅವರು. ಈಗ ನಾನು ನನ್ನ ದುಡ್ಡಿಗೆ ಹೊರಗಡೆ 3 ರೂಪಾಯಿ ಬಡ್ಡಿ ಇಸ್ಕೊಂಡಲ್ಲ, 10 ರೂಪಾಯಿ ಬಡ್ಡಿ ಕಟ್ಟಿದ್ರೆ ಇಷ್ಟು ಬಡ್ಡಿ ಆಯ್ತಿರಲ್ಲ. ಹೊರಗಡೆ 10 ರೂಪಾಯಿ ಬಡ್ಡಿ ಎಷ್ಟು ಅಮೌಂಟ್ ಆಯ್ತಿರಲ್ಲ.
ಈಗ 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 ಅರ್ಥ ಆಯ್ತು.
ಈಗ ಅದೊಂದು ಅಣ್ಣ 3 ತಿಂಗಳು 6 ತಿಂಗಳು ಆದ್ಮೇಲೆ ಅಮೌಂಟ್ ಕಟ್ಕೊಡ್ತೀವಿ ಅಂತ ಹೇಳೋರಲ್ಲ ಇವರು.
ಹ್ಮ್.
ಬಂದ್ರೆ ಮುಂದ್ ತಿಂಗ ಮುಂದೆ ತಿಂಗ ಮುಂದೆ ತಿಂಗ ಅನ್ಕೊಂಡು 3 ವರ್ಷ ತುಂಬಿಸ್ಬಿಟ್ರು.
ಹ್ಮ್.
ಕೊನೆಯಲ್ಲಿ ಫೈನಲ್ ಸೆಟ್ಲ್ಮೆಂಟ್ ಮಾಡ್ಬೇಕಾಯ್ತು, ಮನೆ ತಗ ಬಂದು ದುಡ್ಗೆ ಇವರು ಅಮೌಂಟ್ ಕಟ್ಟಲೇಬೇಕು ಅಂದ್ಬಿಟ್ಟೆ.
ಹ್ಮ್.
ನಮ್ಗೆ ಅಮೌಂಟ್ ಬಿಡುಗಡೆ ಮಾಡಿ ನಾವು ಬಡ್ಡಿ ಕಟ್ಮೇಲೆ ನಾವ್ ಹೆಂಗ್ ಮಾಡ್ಬೇಕ? ನಮ್ಗೆ ಉಳ್ಕೆ ಅಮೌಂಟು ಅವರು 1 ಲಕ್ಷ ಇಲ್ಲ ಏನದ ಅದು ಪುನಃ ಇದು ಬಡ್ಡಿ, ನಾನೇನು ಕಟ್ಟೋದು ಬಡ್ಡಿ, ಶೇರ್ ಅಮೌಂಟ್ ಬಡ್ಡಿ ಎಲ್ಲನೂ ಕಟ್ಕೊಡ್ಬೇಕಣ್ಣ ಅವರು.
ಈಗ ಮೇಡಮ್ ಅವ್ರಿಗೆ ಈಗ 3 ಲಕ್ಷ ಚಿಲ್ಲರೆ.
ದಾಖಲಾತಿ ಎಲ್ಲ ಅಂತ ಅಣ್ಣ, ಬಡ್ಡಿ ಹಾಕಿರೋ ಚೀಟಿಗಳು ರಸೀದಿ ಎಲ್ಲ ಸೈನ್ ಹಾಕೊಟ್ರಲ್ಲ ಅಂತವೆ
ಅದು ಹೇಳ್ಬಿಡ್ತೀನಿ ಸರ್, ಒಂದ್ಸರಿ ಕ್ಲಿಯರಾಗಿ ಹೇಳ್ಬಿಡ್ತೀನಿ.
ಹಾ. ಹಾ.
ಅವ್ರದ್ದು ಹಸು ಸಾಲ ಸರ್, ಮಧ್ಯಮಾವಧಿ ಸಾಲ, ಹಸು ಸಾಲ ಬಿಡುಗಡೆ ಆಗಿತ್ತು, 3,34,000 ಆಗಿತ್ತು.
ಹ್ಮ್.
ಹಸು ಸಾಲ ಬಿಡುಗಡೆ ಆಗುವಾಗ ಎರಡು ಕಂತಲ್ಲಿ ಬಿಡುಗಡೆ ಮಾಡ್ತಾರೆ, ಹಾಫ್ ಹಾಫ್ ಅಮೌಂಟ್. ಮೊದಲನೇ ಕಂತು 1,67,000 ಬಿಡುಗಡೆ ಆಯಿತು. ಎರಡನೇ ಕಂತು 6 ತಿಂಗಳು ಬಿಟ್ಕೊಂಡು ನಾವು ರಿಲೀಸ್ಗೆ ಹೋಗ್ಬೇಕು. 6 ತಿಂಗಳು ಬಿಟ್ಕೊಂಡು ರಿಲೀಸ್ಗೆ ಹೋದಾಗ ಎರಡನೇ ಕಂತು ಬಿಡುಗಡೆ ಮಾಡಲಿಲ್ಲ ಹೆಡ್ ಆಫೀಸಲ್ಲಿ, ಬರೀ ಒಂದು ಕಂತು ಮಾತ್ರ ಬಿಡುಗಡೆ ಮಾಡೋದು. ಒಂದು ಕಂತು ಆಗುವಷ್ಟು ಅವ್ರ ಪಾಸ್ಬುಕ್ಕಲ್ಲೂ ಎಂಟ್ರಿ ಮಾಡ್ಕೊಟ್ಟಿದ್ದೀನಿ ನಾನು. ನಮ್ಮ ಸೊಸೈಟಿ ಪಾಸ್ಬುಕ್ಕಲ್ಲಿ 1,64,000 ಎಂಟ್ರಿ ಮಾಡ್ಕೊಟ್ಟಿದ್ದೀನಿ ಅವ್ರಿಗೆ. ಪ್ರತಿ 3 ತಿಂಗಳು ಒಂದ್ಸತಿ ಅವ್ರು ಕಟ್ತಾನೆ ಇದ್ರು, ಅದನ್ನು ನಾನು ಎಂಟ್ರಿ ಮಾಡಿ ಮಾಡಿ ಅವ್ರ ಪಾಸ್ಬುಕ್ ಕೊಟ್ಟಿದ್ದೀನಿ. ಇನ್ಸೂರೆನ್ಸು ಹಿಡಿದಿದ್ದೀವಿ, ಇನ್ಸೂರೆನ್ಸ್ ಬಾಂಡ್ ಸುತ್ತ ಫೈಲಲ್ಲಿದೆ, ಅವ್ರು ಬಂದು ಇನ್ಸೂರೆನ್ಸ್ ಬಾಂಡ್ ಕಲೆಕ್ಟ್ ಮಾಡ್ಕೋಬೋದು. ಶೇರ್ ಹಿಡಿದು ಅವ್ರ ಅಕೌಂಟಲ್ಲಿ ಹಾಕಿದ್ವಿ. ಅವ್ರು ಶೇರ್ ಬೇಡ, ನಾವು ಈಗಲೂ ಸುತ್ತ ವಾಪಸ್ ಕೊಡಿ, ಶೇರ್ ವಾಪಸ್ಸಾತಿ ಕೊಡಿ ಅಂತ ಅರ್ಜಿ ಕೊಟ್ಟಿದ್ದಾರೆ. ಅದು ನಾನು ಅಧ್ಯಕ್ಷ ಏನೇ ಶೇರ್ ವಾಪಸ್ ಕೊಡ್ಬೇಕಾದ್ರೆ ನೀವು ಚೆಕ್ ಮುಖಾಂತರ ಕೊಡಬೇಕು ಅಂತ ಆದೇಶ ಮಾಡಿದ್ರು. ಅದನ್ನ ಚೆಕ್ ಅಧ್ಯಕ್ಷ ಬಳಿ ಕಣಪ್ಪ, ಚೆಕ್ ಸೈನ್ ಹಾಕಿದ ತಕ್ಷಣ ನಿಮ್ಗೆ ಶೇರ್ ದುಡ್ಡು ವಾಪಸ್ ಕೊಡ್ತೀನಿ ಅಂತಲೂ ಹೇಳಿದೆ. ಅದೊಂದಾಯ್ತೆ ಸರ್. ಈಗ ಅವ್ರು ಅಂತಿರೋದು ಏನಂತಂದರೆ, ಏನಪ್ಪ ಶೇರ್ ದುಡ್ಡು ಹೆಚ್ಚಿಗೆ ಹಿಡಿದ್ಬಿಟ್ಟವ್ರೆ ಅಂತ. ನಾವು 3,36,000 ಮಂಜೂರಾಗಿದ್ದಲ್ಲ, ಅಷ್ಟಕ್ಕೂ ಶೇರ್ ದುಡ್ಡು ಇಟ್ಕೊಂಡಿದ್ದು. ಅದು ಮಂಜೂರಾಗ್ದ್ರಿಂದ ಅವ್ರ ಅಕೌಂಟಲ್ಲೇ ಇದೆ ದುಡ್ಡು. ಅದು ಅವ್ರು ಯಾವಾಗಾರ ಬಂದು ನಾವು ಅದು ವಾಪಸ್ ಕೊಡ್ಬೇಕು.
ಇಲ್ಲ, ಗೊತ್ತಾಯ್ತು. ಹಾ, ಜನರಲ್ ಆಗಿ ತಡ್ರಿ, ಸುಮ್ಮನೆ ಅವ್ರು ಈಗ ನೀವು ಮಾತಾಡಿದ್ರಿ ಅಲ್ವಾ, ಅವ್ರು ರಿಪ್ಲೈ ಮಾಡೋಕೆ ರಿಪ್ಲೈ ಉತ್ತರ ಅವ್ರು ಉತ್ತರ ಕೊಡುವಾಗ ಪೇಷನ್ಸ್ ಆಗಿ.
ಅವೆಲ್ಲ ಈಗ.
ಈಗ ಸಾಮಾನ್ಯಗೆ PLD ಬ್ಯಾಂಕ್ಗಳಲ್ಲಿ ಆಗಲಿ ಎಲ್ಲೇ ಆಗಲಿ ನಾವೇನ್ ಮಾಡ್ತೀವಿ ಅಂದ್ರೆ, ಈಗ PLD ಬ್ಯಾಂಕಲ್ಲಿ ಹಸು ಲೋನ್ ಕೊಡ್ತೀವಿ, ಎರಡು ಹಸು ಕೊಡ್ತೀವಿ. ಒಂದು ಹಸು ಕೊಟ್ಟಾಗ ಉದಾಹರಣೆಗೆ 50,000 ಕೊಡ್ತೀವಿ ಅನ್ಕೊಳ್ಳಿ. ಅವಾಗ 50,000ಕ್ಕೂ ಮಾತ್ರ ನಾವು ಸ್ಯಾಂಕ್ಷನ್ 50 ಶೇರ್ ಅಮೌಂಟ್ ಇಟ್ಕೊಬೇಕಾಗಿತ್ತು ನೀವು ಆವಾಗ. ಅವಾಗ ಅಲ್ಲಿ ತಪ್ಪಾಗಿದೆ. ಆವಾಗ 50,000ಕ್ಕೆ ಮಾತ್ರ ಶೇರ್ ಅಮೌಂಟ್ ಇಟ್ಕೊಂಡು ಮಿಕ್ಕಿದ್ದು ಇನ್ನೊಂದ್ ಸಾರಿ ಇನ್ನೊಂದು ಚೆಕ್ ಬಂದಾಗ ಆ ಅಮೌಂಟ್ಗೆ ನೀವು ಅಡಿಷನಲ್ ಶೇರು ತಗೋಬೇಕಾಗಿತ್ತು. ಅದು ಅವ್ರಿಗೆ ತಪ್ಪಾಗಿದೆ. ಅದು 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 ಆ ತರದ್ದು ಮಾಡಬಾರ್ದು. ನನ್ಗೆ ಆಗ್ಲಿ ಇನ್ನೊಬ್ರು ನೀವು ಯಾವ ಲೆಕ್ಕ ಹಾಕಿದಿರಿ ಅಂದ್ರೆ ಹೆಂಗಿದ್ರೆ ಅದು ಬರ್ತದಲ್ಲ, ಅವಾಗ ಒಟ್ಟಿಗೆ ಅದು ಕೊಡೋಣ ಅನ್ನೋ ದೃಷ್ಟಿಗೆ ನೀವು ಮಾಡಿರ್ತೀರಿ. ಬಟ್ ಅದು ಸರಿ.
ನೀವ್ ಹೇಳೋದು ಸರಿ, ನೀವು 3 ಲಕ್ಷ 6 ತಿಂಗಳ ಬಡ್ಡಿ ಕಟ್ತಾ
ತಡಿಯಪ್ಪ.
6 ತಿಂಗಳು 3 ವರ್ಷ ಬಡ್ಡಿ ಕಟ್ಟಿರ್ಬೇಕು.
ಮತ್ತೆ ಏನ್ ಹಿಂಗೆ ಹೇಳ್ತಾರೆ ಗೊತ್ತಾರೆ ಅಂತಂದ್ರೆ ನಿಮ್ಮ ಬ್ಯಾಂಕ್
ಅಮೌಂಟ್ ಬಿಡುಗಡೆ ಇಲ್ಲ ಅಂತಾರೆ, ಲೋನ್ ಬಿಡುಗಡೆ ಇಲ್ಲ ಅಂತಾರೆ. ಅಮೌಂಟ್ ಮೇಲೆ ಯಾರು ಒಬ್ರು ರಿಲೀಸ್ ಮಾಡಿದ್ರು ಅಮೌಂಟ್?
ಈಗ ಹೇಳಕ್ಕೆ ಅವಕಾಶ ಕೊಡುದ್ವಲ್ಲ ನೀವು.
ಅಮೌಂಟ್ ಯಾರಿಗೂ ರಿಲೀಸ್ ಎಷ್ಟು ಅಮೌಂಟ್ ರಿಲೀಸ್ ಆಗಿದೆ ನನಗೆ ಗೊತ್ತು.
ಮತ್ತೆ ಅವ್ರು ಹೇಳ್ತಾರೆ, ಮೂವತ್ತು ಇದ್ದೀರಿ ನೀವು.
ಈಗ
ಅಣ್ಣ, ನೀವ್ ಹೇಳಿದ್ರಿ ಈಗ ಒಂದ್ ಹಸು ಕೊಡ್ತೀವಿ 50,000 50,000 ಇಟ್ಕೋತೀವಿ ಅಂತ. ಅವ್ರೇನು ಇವತ್ತು ಅಂದ್ರ ಅವರು ಹೇಳ್ತಾ ಇರಿ ಅವ್ರಿಗೆ,
ಅದ್ನೇ ಹೇಳ್ತಾ ಇರೋದು ನಾನು.
ಬಡ್ಡಿ ಯಾರು ಕೊಡ್ತಾರೆ? ಯಾವ ಅಕೌಂಟ್ ದುಡ್ಡು ಮಾಡಿದವ್ರೆ? ಯಾವ ಇವರು ದುಡ್ಡು
ಅಣ್ಣ,
ಅಣ್ಣ, ಬಸವರಾಜು ಹೇಳ್ದಂಗಣ, ಒಂದ್ ನಿಮಿಷ ಅಣ್ಣ. ಬಸವರಾಜು ಹೇಳ್ದಂಗಣ, 100 ಕೇಳಿದ್ರು 100ಕ್ಕೆ ಎಕ್ಸ್ಪ್ಲನೇಷನ್ ಕೊಡುದಿಲ್ಲ, ಯಾವ್ದು ಕೊಡುದಿಲ್ಲ, ಅವರು ಒರಿಜಿನಾಲಿಟಿ ಕೊಡುದಿಲ್ಲ. ಅವ್ರ ವಿರುದ್ಧ ಏನು ಅವ್ರು ಕ್ರಮ ತಗೊಂಡವ್ರೆ ಅದ್ರ ಪ್ರೊಸೀಜರ್ ಫಾಲೋ ಮಾಡಿಸಿ. 150 ಕೇಳಿದ್ರು ಅದನ್ನೇ ಹೇಳುದು ಅವರು.
ಈಗ
ಅಣ್ಣ, ನೀವೇನೇ ಹೇಳಿದ್ರು ಅಣ್ಣ, ನೀವು ಎಕ್ಸ್ಪ್ರೆಸ್ ಕೊಡ್ತಿರ್ತಾರೆ ಅವರು. ಜನರಲ್ ಮಾಡಿ, ಒಂದ್ ನಿಮಿಷ, ಜನರಲ್ ಮಾಡಿ ಅಣ್ಣ, ಇದೇ ಇವರೇ ರೆಕಾರ್ಡ್ ಮಾಡೋರು ಅಪ್ಡೇಟ್ ಒಂದ್ 4 ಅವರ್ ಆಗದೆ. ಅರ್ಜಿ ಕೊಟ್ಟು ಕೇಳಿದ್ರೆ ಇವ್ರ ಅಪ್ಪನ ಮನೆ ತರ ಆಚೆ ನಿಂತ್ಕೊಂತಾಳೆ ಇವ.
ಇರ್ಲಿ, ರೆಸ್ಪೆಕ್ಟ್ ಆಗಿ ಮಾತಾಡಿ, ಬೇಡ ಯಾರಿಗೇ ಆಗ್ಲಿ ರೆಸ್ಪೆಕ್ಟ್ ಆಗಿ ಮಾತಾಡಿ, ಬೇಡ,
ಸೊಸೈಟಿ ಇವ್ರ ಅಪ್ಪನ ಮನೆ ಇದು.
ಸುಮ್ಮನೆ ಅವರು 3 ಲಕ್ಷ ಲೋನ್ ಆಗ್ಬಿಟ್ಟು 3 ಲಕ್ಷ ಇಟ್ಕೊಬಿಟ್ರೆ ಅರ್ಥ ಏನು ಅದಕ್ಕೆ?
ಈಗ ತಡ್ರಿ.
ಅಲ್ಲ, ಬಡ್ಡಿ ಕೊಟ್ಟವ್ರು ಯಾರು?
ಈಗ
ನೀನ್ ಲೋನ್ ಬಿಡುಗಡೆ ಮಾಡಿ ನಮ್ಗೆ.
ಏ,
ಜನರಲ್ ಎಷ್ಟು ಕೇಳಿದಾರಣ್ಣ?
ದೇವರಾಜು, ತಡ್ರಿ, ತಡ್ರಿ.
ಹಾಗೂ ಸಮರ್ಥನೆ ಒಂದು ಕಾರಣ
ನಾವು ದೇವರಾಜು, ಅವ್ರಿಗೆ ಏನ್ ಹೇಳಿದೆ, 1,31,000 ಅವ್ರಿಗೆ ರಿಲೀಸ್ ಆದ್ಮೇಲೆ 1,31,000ಕ್ಕೆ ಮಾತ್ರ ಶೇರ್ ಅಮೌಂಟ್ 5% ಮಾತ್ರ ಇಟ್ಕೊಬೇಕು ಅಂತ ನಾನು ಅವ್ರಿಗೆ ಅದ್ ನೀವು ಮಾಡಿರೋದು ಅದು ಕೇಳಿ.
ನೀವ್ ಹೇಳೋದು ಸರಿ ಕಣ. ಅವ್ರು ಸುಮ್ನೆ ಹ್ಞೂ ಅಂತ 35
ಆಹಾ. ಈಗ ಅದು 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 ತಪ್ಪು ಅಂತಾನೆ ಹೇಳಿದ್ಮೇಲೆ ಈಗ ಅವ್ರಿಗೆ
ಅದೇ ಅಮೌಂಟ್ ಬಡ್ಡಿ ಕಟ್ಟಲ್ಲ ಅಣ್ಣ. ನೋಡಿಲ್ಲ ಬಡ್ಡಿ. ಚೀಟಿ ಬಡ್ಡಿ ಎಷ್ಟು ಹಾಕಿದಾರೆ?
ಕಟ್ಸಿ ಅಣ್ಣ, ಹೇಳೋದು ಕ್ರಮ ಅಣ್ಣ.
ಹೋಯ್ತಾರೆ ತಪ್ಪು ತಪ್ಪು ಅಂತ.
ನಿಮ್ಮ ಮನ್ಸಲ್ಲಿ ಇಟ್ಕೊಳ್ಳಿ. ಈಗ ಒಂದೇ ಸಾರಿ ಈ ತರದ್ದು ಎಲ್ಲ ಮಾತಾಡಿ ಫೈನಲ್ ಆಗಿ ಏನಾದ್ರು ಒಂದು ಡಿಸಿಷನ್ ತಗೊಳ್ಳುವ.
ಒಂದೊಂದ್ಕೆಲ್ಲ 500
ಈಗ ಸುಮ್ನೆ ಈಗ ಕೂಗಾಡೋದ್ರಿಂದ ರೇಗಾಡೋದ್ರಿಂದ ಸಮಸ್ಯೆ ಬಗೆಹರಲ್ಲ.
ಹೇಳ್ತಿರೋದು ಒಂದು ಲೋನ್.
ನಮ್ಗೆ ಅರ್ಥ ಆಯ್ತು, ಸ್ವಲ್ಪ ಹೇಳಿ.
ಈಗ ಚಿಕ್ಕಣ್ಣ, ನನ್ನ ಅಮೌಂಟ್ ಇಲ್ಲಿ ಏನ್ ಬರ್ಬೇಕು, ಇದಕ್ಕೆ ಅದೇನದ ಎಲ್ಲ ಕ್ಲಿಯರ್ ಮಾಡೋ ಕೊಡ್ಬೇಕು. ಅದನ್ನ ಹೇಳ್ತಾ ಇರೋದು. ನಾನು ಏನ್ ಬಡ್ಡಿ ಕಟ್ಟೋದು, ಬಡ್ಡಿ ಅಮೌಂಟ್, ಸುಸ್ತಿ ಅಮೌಂಟ್ ಎಲ್ಲ ಪಕ್ಕ ಬರ್ಬೇಕು.
ಅದನ್ನ ಹೇಳಿ.
ಮೇಡಮ್ ಅವರೇ, ಲೋನ್ ಎಷ್ಟು ಮಾಡಿರಿ ಅಷ್ಟಕ್ಕೆ ನೀವು ಸೆರೆ ಹಿಡಿಬೇಕಾಯ್ತು, ತಪ್ಪು ಮಾಡಿದ್ರಿ.
ಅದನ್ನೇ ನಾನು ಹೇಳುದು ಅವ್ರಿಗೆ.
PRD
ನೀವು ಎಷ್ಟು ಲೋನ್ ಮಾಡಿದ್ರಿ ಅಷ್ಟಕ್ಕೆ ಮಾರಿ ಹಿಡಿಬೇಕಾಯ್ತು, ತಪ್ಪು ಮಾಡಿದ್ರಿ ಇದು.
ಶಿವಣ್ಣವ್ರ ತಗೊಂಡು ನಾನು ಇಷ್ಟು ತಪ್ಪಿಲ್ಲ. ಇವ್ರು ಮುಂದೆ ದುಡ್ಡು ತಗೋದ್ಕ ಇಲ್ಲೇ ದುಡ್ಡು ಮಾಡಿಕೊಂಡ್ರೆ
ಅದನ್ನೇ ನಾನು ಅದು ತಪ್ಪು ಅದು.
ಈಗ ರಮೇಶ್ ನೆಕ್ಸ್ಟ್ ಕೇಳ್ಬಿಟ್ಟು ಅದನ್ನ ಇದ್ರ ಬಗ್ಗೆ ಅವರೇ ಹೇಳ್ತಾರೆ.
ಅದು ಯಾವಾಗ ಅದು ಅವರು
ನಾಯಿ ತಿರ್ದಂಗ್ ತಿರ್ಗವನೇ ಲೋನ್ ಬಿಡುಗಡೆ ಮಾಡಿ ಬಿಡುಗಡೆ ಮಾಡಿ ಅಂತ ಲೋನ್ ಬಿಡುಗಡೆ ಮಾಡ್ಕೊಂಡೆ ಅವರೆಲ್ಲ ಮಾತಾಡ್ಕೊಂಡಿವ್ರು. ಮಂಡ್ಯಕ್ಕೆ ಹೋಯ್ತಾನೆ, ಅಲ್ಲಿಗೋಯ್ತಾನೆ, ಬಂದ್ರೆ ಇಲ್ಲಿ ಇರೋದಿಲ್ಲ. ಫೋನ್ ಮಾಡಿದ್ರೆ ಮೀಟಿಂಗು ಬ್ಯಾಂಕು, ಮೀಟಿಂಗು ಬ್ಯಾಂಕು, ನಿನ್ ಕೆಲಸ ಇಲ್ಲ ಆಫೀಸಲ್ಲಿ.
ಆಯ್ತು, ಈಗ ಆಯ್ತಲ್ವಾ? ಈಗ ನೆಕ್ಸ್ಟ್ ಕೂತ್ಕೊಳ್ಳಿ, ಈಗ ಆಯ್ತು ನಿಮ್ದು. ನೆಕ್ಸ್ಟ್ ನೆಕ್ಸ್ಟ್ ಇನ್ಯಾವ್ದಿದೆ ಹೇಳಿ.
1.14 ನಮ್ಗಾಗದು, ನಮ್ಗೆ ಕೊಟ್ಟರೆ ಬರೀ 93.
ಈಗ
ಹಂಗಾಗುವಂತ ದಾಖಲಾತಿ ನಮ್ಗೆ ಏನು ಕೊಟ್ಟಿಲ್ಲ. ಕೇಳಾಯ್ತು, ಅಲ್ಲದೆ ಇಲ್ಲದೆ ಅಂತ ಕೇಳ್ಕೊಂಡು ಏನು ಕೊಟ್ಟಿಲ್ಲ.
ಅದೇ ಅವ್ರದ್ದೇನು ಅಂದ್ರೆ, ತಡ್ರಿ ತಡ್ರಿ ತಡ್ರಿ.
1,14,000 ಸ್ಯಾಂಕ್ಷನ್ ಆಗಿರೋದು.
ದೇವರಾಜುದು 1,14,000 ರೂಪಾಯಿ. ಅವರು 93,000 93,000 ಮಾತ್ರ ಅಂತ ಅವ್ರಿಗೆ ಲೋನ್ ಆಯ್ತಾ ಇದ್ದದ್ದು, 94,000 ಬರ್ತಾ ಇದ್ದದ್ದು. ಅಲ್ಲೇನಾಗಿದೆ, ಲಾಸ್ಟ್ ಅಲ್ಲಿ 1,14,000 ಏನೋ
1.14 ಲೋನ್ ಆಗಿರೋದು, ನಮಗೆ ಬಂದಿರೋ 93. ಇನ್ನು ಉಳ್ಕಕ್ಕೆ ನಮ್ಗೆ ಯಾವುದೇ ದಾಖಲಾತಿ ಕೊಟ್ಟಿಲ್ಲ.
1,16,000 ಮೇಕೆ ಸಾಲ ಮಂಜೂರಾಗಿದೆ ಅವ್ರಿಗೆ.
ಆಗಿದೆ.
1,16,000ದಲ್ಲಿ ನಾವು 93,000 ಮಾತ್ರ ಅಕೌಂಟ್ ಹಾಕಿದ್ದೀವಿ.
ಆಗಿದೆ.
ಮಿಕ್ಕಿದ್ದು ಅವ್ರು ಅಡಿಷನಲ್ ಶೇರ್ ಇಟ್ಕೊಂಡಿದೀವಿ. ಮತ್ತೆ ಇನ್ಸೂರೆನ್ಸ್ ಹಿಡಿದು ಇನ್ಸೂರೆನ್ಸ್ ಬಾಂಡ್ ಸುತ್ತ ಆಫೀಸಲ್ಲಿ ಇದೆ, ಬಂದು ಕಲೆಕ್ಟ್.
ಯಾವ್ದು ಕೊಟ್ಟಿಲ್ಲ ಮೇಡಮ್. ಕೇಳಿ ಕೇಳಿ ಆಗಿ ಅಧ್ಯಕ್ಷರು ಕಂಪ್ಲೇಂಟ್ ಕೊಟ್ಟಿದ್ದೀನಿ ನಾನು.
ಈಗ
ನಾ ಕೇಳಾಯ್ತು, ಇದು 5 ವರ್ಷ ಆಯ್ತು. ಈಗ 1,40,000. ಈಗ ನಾವು ಕಟ್ಟಿರೋ ದುಡ್ಡು ಎಷ್ಟು ಈಗ?
ಒಂದ್ ನಿಮಿಷ, ಒಂದ್ ನಿಮಿಷ.
1,40,000 ಬಡ್ಡಿ ಕಟ್ಟಿರೋದು ನಾನು ಈಗ ಸೇರಿಸಿ ಅವ್ರಿಗೆ 1.93ಕ್ಕೆ 1.40 ಬಡ್ಡಿ ಕಟ್ಟಿರೋದು ಈಗ.
ಈಗ
40,000 ಬಡ್ಡಿ ಕಟ್ಟವನೆ.
ದೇವರಾಜು, ಈಗ ಅವ್ರ ಉತ್ತರ ಏನು ಅಂದ್ರೆ 1.14 ನಿಮ್ಗೆ ಲೋನ್ ಆಗಿರೋದು.
ಆಗಿದೆ.
ಅದರಲ್ಲಿ 5%, 10%?
10%.
10% ಅಂದ್ರೆ 1.14ಕ್ಕೆ ಸ್ವಲ್ಪ ಹೆಚ್ಚು ಕಮ್ಮಿ 11,000 ಚಿಲ್ಲರೆ ಶೇರ್ ಅಮೌಂಟ್ ಹೋಯ್ತದೆ. ಪ್ಲಸ್ ಈ ಕುರಿ ಸಾಲ ಆಗ್ಲಿ, ಹಸು ಸಾಲ ಆಗ್ಲಿ, ಮೇಕೆ ಸಾಲಗಳಾಗ್ಲಿ, ಇವಕ್ಕೆ ಕಂಪಲ್ಸರಿ ಇನ್ಸೂರೆನ್ಸ್ ಮಾಡಿಸ್ಬೇಕು. ಯಾವ್ದು ಅವಕ್ಕೆ? ಯಾಕೆ ಅಂತಂದ್ರೆ ಅವು ಸತ್ತೋದಾಗ ಏನ್ ಮಾಡ್ತಾರೆ, ಅವಕ್ಕೆ ಇನ್ಸೂರೆನ್ಸ್ ಅಮೌಂಟ್ ಕ್ಲೈಮ್ ಆಗುತ್ತೆ. ಅದಕ್ಕೆ ನಾವು ಇದು ಪಶುಸಂಗೋಪನಾ ಇಲಾಖೆಯಲ್ಲಿ ನಾವು ಅವಕ್ಕೆ ಮುದ್ರೆ ಹಾಕಿಸ್ಬೇಕು.
ಕೇಳಿದ್ಮೇಲೆ ಬಂದದ್ದು ಇನ್ಸೂರೆನ್ಸ್ ಹಿಡ್ದಮೆ, ಅದು ಹಿಡ್ದಮೆ ಅಂತ ಕೊಡುವಂತ ದಾಖಲಾತಿಗಳು ಲೋನ್ ಆದ್ಮೇಲೆ ಬಂದ ಕೊಡ್ಬೇಕು. ನಾವೇ ತಿಂಗಳ ತಿಂಗಳು ಬರ್ತಾ ಇಲ್ವ ನಾವು ಇಲ್ಲಿಗೆ? ನಾವು ದಿನಕ್ಕೆ 4 ಒಂದ್ ತಿಂಗಳು 3 ಸಲ ಬರ್ತಾ ಇಲ್ಲ ನಾವು ಇಲ್ಲಿಗೆ.
ಇನ್ಸೂರೆನ್ಸ್ ಎಷ್ಟು?
ಈಗ ನಾವು ಕಟ್ಟಿರೋದು ಎಷ್ಟು? 93,000ಕ್ಕೆ 1,40,000 ಬಡ್ಡಿ ಕಟ್ಬಾ.
1,16,000ಕ್ಕೆ ಇನ್ಸೂರೆನ್ಸ್.
50,000 ಬಡ್ಡಿ ಹೋಯ್ತು ನಮ್ದು ಈಗ. ಈಗ
ಬಾಂಡ್ ತರಿಸ್ತಾರೆ.
ಸರಿ ಈಗ ಅಣ್ಣ, ಅದ್ 5 ವರ್ಷ ಬಾಂಡಿ ಎಲ್ಲ ಹೋಗಿದ್ದು. ಬಾಂಡಿದ್ದು ಬಾಂಡಿದ್ದು ಅಂತ ಇವತ್ತು
ಅಮೌಂಟ್ ಏನ್ ಅಮೌಂಟ್ ಕೊಡ್ತೀವಿ. ಈಗ ಉದಾಹರಣೆಗೆ 50,000 ಲೋನ್ ಅಂದ್ರೆ 50,000ಕ್ಕೆ ಇನ್ಸೂರೆನ್ಸ್ ಅಂತ ಮಾಡಿಸಿರ್ತಾರೆ. ಅದು ಅಮೌಂಟ್ ಏನು ಒಂದು ಬಾಂಡ್ ಅಲ್ಲಿ ಇರ್ತದೆ, ಅದು ರಸೀದಿ
ಈಗ ಇಲ್ಲದ್ರೆ ನಾಳೆ ಒಂದು ವಾರ ಕೊಡಿ. ನಾನೇ ಐದು 4 ವಾರ ಇನ್ನೊಂದ್ ಕಂತು ಇರೋದು.
ಈಗ ಆಯ್ತು, ಆಯ್ತು.
4 ವರ್ಷ ಕೊಟ್ಟೇ ಇಲ್ವಲ್ಲ, ಅದಕ್ಕೆ ಕೇಳ್ತಾ ಇರೋದು.
ಈಗ ಆಯ್ತು, ಈಗ ಬಾಂಡ್ ತರ್ಸ್ಕೊಡ್ತೀನಿ
ತರ್ಸ್ಕೊಡ್ತಾರೆ, ತರ್ಸ್ಕೊಳ್ಳಿ, ಯಾವ ತರ ವಿಷಯ ಗಮನ ಕೇಳ್ತಾ ಇರೋದು ಅಷ್ಟೇ ನಿಮ್ಗೆ.
ಸರಿ, ಸರಿ, ಈಗ ಆಯ್ತು.
ಈಗ
ಬೇರೆಯವ್ರು ಮಾತಾಡೋಕೆ ಅವಕಾಶ ಕೊಡುವ. ಹೇಳಿ.
ಚಿಕ್ಕದೇವ್ರೆ, ನಮಗೆ 1.20 ಲೋನ್ ಆಗದೆ.
ಹೇಳಿ ಚಿಕ್ಕಣ್ಣ. 1.20.
1.20ಗೆ ಬುಕ್ ಕರೆಕ್ಟಾಗಿ 1.20 ಇದೆ. ಇಲ್ಲಿ 1.30 ಅದು ಯಾವ 20ಕ್ಕೆ 20 ಇಸ್ವಿಗೆ 1.20, 1.20, 1
1.30.
ಎಂಟ್ರಿ ಹಾಕ್ಸ್ಬೇಕಣ್ಣ.
ಎಂಟ್ರಿ ಬಂದಿಲ್ಲ 4 ವರ್ಷದಿಂದ. ಅದು ನಿಜ ಅವ್ರಿಗೆ ಈಗ 3 ಚೆಕ್ ಕೊಟ್ಟಿದ್ದೀವಿ. ಅಲ್ಲಿ ಎಷ್ಟು ಬೈದೋ ಗೊತ್ತಾಗಲಿಲ್ಲ. 3 ಚೆಕ್ ಆಗ 20ಕ್ಕಾಗಲ್ಲ, 21, 22, 23 ಕೊಡೋದು. ಈ ಸತಿ ಇನ್ನೂ ರಿನ್ಯೂವಲ್ ಮಾಡಿಸಿಲ್ಲ. ನೋಡಪ್ಪ, ಆಗ ನನ್ಗೆ 1.20 ಪಾಸ್ಬುಕ್ ಕರೆಕ್ಟ್ ಆಗತ್ತೆ, ಅಲ್ಲಿ 1.30 ಇದೆ.
ಕೊಡಿ ಆ ಪಾಸ್ಬುಕ್.
ನೋಡಿ.
1.20 ಕರೆಕ್ಟ್ ತಾನೆ ನಿಮ್ ಲೋನು? 1.20 ನೀವು ತಗೊಂಡ್ರೆ ಕರೆಕ್ಟ್ ತಾನೆ? ಇದರಲ್ಲಿ 1.30 ಆಗಿದೆ ಅಂತ.
1.30.
1.30 ಏನಾಗಿದೆ ಅಂದ್ರೆ ನೀವು 10,000 ಬಂದು ಆಧಾರ ಮಾಡ್ಕೊಡ್ಬೇಕು, ಅಡಿಷನಲ್ ಶೇರ್ ಕಟ್ಟಬೇಕು. ಅದು ಮಾಡ್ಬಿಟ್ಟು ನಿಮ್ಮ ಅಕೌಂಟ್ಗೆ SB ಅಕೌಂಟಲ್ಲಿ ದುಡ್ಡು ಹಾಕಿದ್ವಿ, ಬಂದು ಡ್ರಾ ಮಾಡ್ಕೋಬೇಕು.
ಇದು ನಮಗೆ 3 ವರ್ಷದಿಂದ ನಾನು ಚೆಕ್ ಕೊಟ್ಟಿರಲಿಲ್ಲ. ಅದ್ರೇನು ಬೆಳೆದಿದ್ರೆ ಇನ್ನೂ ಇದು ಮಾಡಿಲ್ಲ.
ಚೆಕ್ ಕೊಡೋದೇನ ಕೇಳಿ.
ಎಂಟ್ರಿ ಮಾಡಿಸಿಲ್ಲ.
ಚೆಕ್ದ ಮಾಡಿಸಿ, ಎಂಟ್ರಿ ಮಾಡಿಸಿ, ಎಂಟ್ರಿ ಮಾಡಿಸಿ. ಏನಾದ್ರು ತಗೊಬನ್ನಿ, ನಾನು ಬಗೆಹರಿಸ್ಕೊಡ್ತೀನಿ, ಸರಿನಾ?
ಮೇಡಮ್, ಅದೇ ಹೇಳ್ತಾ ಇಲ್ಲ, ನೀವು ಗಮನ ತಂದಿಲ್ಲ ಅಂತ ಹೇಳ್ತಾ ಇರೋದು ನೀವು.
ಏನ?
ಈಗ ನಾನು ಹೊರಗಡೆ ಹೇಳದ್ನಲ್ಲ ಚಿಕ್ಕಣ್ಣ.
ಮಾಡ್ಬೇಕದ. ತಗೊಂಡಿಲ್ಲ ಅಂದ್ರೆ ಅದು.
ಈಗ ಹೊರಗಡೆ ನಾನು ಹೇಳದ್ನಲ್ಲ ಚಿಕ್ಕಣ್ಣ, ನಾವೇನ್ ಮಾಡ್ತೀವಿ ಅಂದ್ರೆ ನಮ್ ತಾವು ದುಡ್ಡಿಲ್ದೆ ಇರುತ್ತೆ.
ಈಗ ಅದೇ ಒಂದ್ ನಿಮಿಷ, ಒಂದ್ ನಿಮಿಷ. ನಾವು
ನೋಡಿ, ಅವ್ರಿಗೊಂಚೂರು ಜಾಗ ಕೊಡಿ ಮೇಡಮ್ನವ್ರಿಗೆ.
2020
ದುಡ್ಡು ಕಟ್ಟ ಬಂದು ರಿನ್ಯೂ ಮಾಡ್ಸಕ್ಕೆ ಆ ಚೆಕ್ ತಗೋದ್ರಲ್ಲ, ಯಾವ ಪಕ್ಷ ಯಾವ್ದಕ್ಕೆ? ನಮ್ದು ದುಡ್ಡು ಕೊಟ್ಬಿಟ್ಟು ನಮ್ದು ಚೆಕ್ ತಗೋದು ಯಾವ್ದಕ್ಕೆ ನೀವು?
ಪೂರ್ತಿ ದುಡ್ಡು ಕಟ್ಟಿದ್ರೆ ಚೆಕ್ ತಗೊಳಲ್ಲ. ಪೂರ್ತಿ ಪೂರ್ತಿ ದುಡ್ಡು ಕಟ್ಟಿದ್ರೆ ಚೆಕ್ ತಗೊಳಲ್ಲ. ಅದೇ ಹೇಳಿ ಸರ್.
ಈಗ ಅಲ್ಲಿ ನಾನು ಅದನ್ನೇ ನಿಮ್ಗೆ ಹೊರಗಡೆ ಹೇಳ್ದೆ ನೋಡಿ, ಏನಂತ ಹೇಳ್ದೆ? ನನ್ನ ಹತ್ರ 1 ಲಕ್ಷ ದುಡ್ಡು ಕಟ್ಟಕ್ ದುಡ್ಡಿಲ್ಲ. ಇಲ್ಲೇನ್ ಮಾಡ್ತಾರೆ, 2% ಅಂತ 2,500ನ ಏನೋ ದುಡ್ಡು ಇಸ್ಕೊತಾರೆ. ಯಾತ 2,000, 2,100 ರೂಪಾಯಿ ಏನೋ ದುಡ್ಡು ಇಸ್ಕೊತಾರೆ. ಆ ದುಡ್ಡು ಏನ್ ಮಾಡ್ತಾರೆ, ಆ 2,100 ರೂಪಾಯಿ ಯಾರೋ ಡೈರೆಕ್ಟ್ರೋ ಅಥವಾ ಇವ್ರೋ ಯಾರೋ ನಿಮ್ಮ ಪರವಾಗಿ ಆ ದುಡ್ಡು ಕಟ್ಬಿಡ್ತಾರೆ. ಅಲ್ಲಿ ಯಾರ ಪರವಾಗಿ?
ಕ್ಯಾಲ್ಕುಲೇಟರ್ ತಗೊಬನ್ನಿ.
ನಿಮ್ದು 1 ಲಕ್ಷ ದುಡ್ಡು ಕಟ್ಬೇಕಲ್ಲ, ನಾನು 2,000 ಇಸ್ಕೊಬಿಡ್ತೀನಿ. ಉದಾಹರಣೆಗೆ ನಾನೇ 2,000 ಇಲ್ಲಿ ಕೊಡ್ತಾರಲ್ಲ, ಆ ದುಡ್ಡನ್ನ ನಾನು ಇಸ್ಕೊಂಬಿಟ್ಟು ಏನ್ ಮಾಡ್ತೀನಿ, ನಿಮ್ಮ ಪರವಾಗಿ ನಾನು 1 ಲಕ್ಷ ದುಡ್ಡು ಕಟ್ಬಿಡ್ತೀನಿ. ನಿಮ್ದು ಏನ್ ಮಾಡ್ತೀವಿ ನಾವು?
ಮೇಡಮ್ ಅವರೇ, 3 ದಾರಿ ಚೆಕ್ ನಾವು ಎಂಟ್ರಿ ಮಾಡಿಲ್ಲ. ಅದೇನೋ ಜಾಸ್ತಿ ಶೇರ್ ಬಂದ್ರೆ ನಮ್ಗೆ ನೀವು ಒಂಚೂರು ಕ್ಲಿಯರ್ ಮಾಡ್ಕೊಡ್ತೀವಿ.
ಆಯ್ತು, ಮಾಡ್ಕೊಳ್ಳೋಣ ಬನ್ನಿ ಸರ್.
ರಿನ್ಯೂವಲ್ ಫೀಸು ಅಂತಿಲ್ಲ ಹೇಳಿ, 100 ರೂಪಾಯಿ ಮಾತ್ರ. ಯಾವ್ದು ಪೇಪರ್ ಫೀಸ್ ಅಂತ, ಪೇಪರ್ ಫೀಸ್ ಅಂತ. ಅದು ಈಗ ಇವರೆಲ್ಲ ಹೆಬ್ಬೆಟ್ಟು ಗಿಬ್ಬೆಟ್ಟು ಹಾಕಿಸ್ಕೊತಾರೆ ನೋಡ್ರಿ, ಅದಕ್ಕೆ ದಾಖಲೆ ಫೀಸ್ ಅಂತ. ಅದು ಏನಾಗಿರುತ್ತೆ, ನಮ್ಮ ಆಡಳಿತ ಮಂಡಳಿ ಇರುತ್ತಲ್ಲ, ಈ ಆಡಳಿತ ಮಂಡಳಿಲಿ 100 ರೂಪಾಯಿ ಫಿಕ್ಸ್ ಮಾಡಿರ್ತಾರೆ. ಅದನ್ನ ಕಾಲ ಕಾಲಕ್ಕೆ 100, 200 ಹಿಂಗ್ ರೈಸ್ ಮಾಡಿರ್ತಾರೆ. 100 ರೂಪಾಯಿ. ಈಗ ನಾನು ಮೊನ್ನೆ ನಾನೇ ದುಡ್ಡು ತಂದು ಕಟ್ಟೆ 1 ಲಕ್ಷ ರೂಪಾಯಿ, 1 ಲಕ್ಷ ರೂಪಾಯಿ.
ಲೋನ್ ರಿಲೀಸ್ ಆಗಿತ್ತು, ಸಾಲ ಕೊಟ್ಟಿದ್ದು. 2023 11 ತಿಂಗಳು ರಿನ್ಯೂವಲ್ ಇತ್ತು. ರಿನ್ಯೂವಲ್ ಬಂದೆ, ಹೆಚ್ಚುವರಿ ಮಾಡ್ತೀನಿ ಅಂದ್ರೆ ಮಾಡ್ತೀವಿ ಅಂದಿದ್ರು. ಮಾಡಿದ್ರು.
ಮಾಡಿದ್ಕೆ ನಾನೇಂತ ಹೇಳ್ದೆ, 30,000 ಏನೋ ಮಾಡವೆ ಅಂತ ಅಂದರು. ಹಂಗದಕ್ಕೆ ನಾನು ನನ್ನ ಸಾಲಲ್ಲ, ನಾನು ಹೆಚ್ಚುವರಿ ಮಾಡೋದು ಬೇಡ, ನಾನು ತಗೊಳ್ಳಲ್ಲ ಅಂದ್ಬಿಟ್ಟಿದ್ದೆ. ನಾನು ರಿನ್ಯೂವಲ್ಗೆ ಏನು ಇದು ಮಾಡ್ಬೇಕು, ರಿನ್ಯೂವಲ್ ಮಾಡ್ಬಿಟ್ಟು ಹೊಂಟೋಗಿದೆ. ಇವ್ರು ಏನು ಮಾಡೋರ, ನಾನು ಚೆಕ್ ಕೊಟ್ಟಿದ್ನಲ್ಲ, ಆ ಚೆಕ್ಕಲ್ಲಿ ಆಲಿ ಇವು ಅಕೌಂಟ್ಗೆ ಹಾಕೊಂಡು ನಾನು ಇವ್ರು ನೀವೇನು ಹೇಳಿದ್ರಲ್ಲ ಪಾಸ್ಬುಕ್, ಅದ್ರಲ್ಲಿ ಎಂಟ್ರಿ ಇಲ್ಲ, ಅದ್ರಲ್ಲಿ ಎಂಟ್ರಿ ಆಗೈತೆ. 1,30,000 ದುಡ್ಡು ತಗೊಂಡವ್ರೆ. ಇವರು ತಗೋಕೆ ರೈಟ್ಸ್ ಕೊಟ್ಟವ್ರು ಯಾರು? ನಾನು ಹೆಚ್ಚುವರಿ ಲೋನ ರಿಜೆಕ್ಟ್ ಮಾಡ್ಬಿಟ್ಟು ಹೋಗಿದ್ದೀನಿ. ಇವ್ರು ಅದನ್ನ ತಗೋ ರೈಟ್ಸ್ ಕೊಟ್ಟವ್ರು ಯಾರು? ಇವ್ರಿಗೆ 8 ತಿಂಗಳು ಬಳಸ್ಕೊಂಡವ್ರು ಈಗ.
1,30,000 ಆಗಿ 30,000 ನನಗೆ ಬೇಡ ಹಂಗ್ ಬಿಡಕ್ ಬರಲ್ಲ.
ಸರಿ, ಅವ್ರ ದುಡ್ಡು ಅವ್ರ ಅಕೌಂಟ್ ಬಿಡ್ಬೇಕಲ್ಲ ಮೇಡಮ್ ಅವರೇ. ನೀವ್ ಯಾಕೆ ಕತ್ತೀರಿ?
ಅಲ್ಲ ಅಲ್ಲ ಅಲ್ಲ,
ಒಂದ್ ನಿಮಿಷ ತಾಳ್ಮೆ
ನೀವ್ ಯಾಕೆ ಕತ್ತೀರಿ
ಇರಿ ಇರಿ
ತಗೊಳ್ಳಿ, ತಾಳ್ಮೆ ತಗೊಳ್ಳಿ, ಸ್ವಲ್ಪ ಆನ್ಸರ್ ಮಾಡಿದ್ರೆ ಯಾಕೆ ತಗೋತೀನಿ ಅಂದ್ರೆ ಅವ್ರು ಆಧಾರ ಮಾಡಿರಲ್ಲ.
ಇದು ಮಾತು.
ಆಧಾರ ಮಾಡಿದ್ರೆ ದುಡ್ಡು ಅವ್ರ ಅಕೌಂಟಲ್ಲಿ ಬಿಡಕ್ಕಾಗಲ್ಲ. ಆಧಾರ ಮಾಡ್ಬೇಕು ಅವರು.
ಹಾ,
ಆಧಾರ ಮಾಡಿದ್ಮೇಲೆ ನಾವು ಅವ್ರಿಗೆ ಕ್ಯಾಶ್ ಕೊಡ್ಬೇಕು.
ಹಂಗ ನೀವು ಆಧಾರ ಮಾಡುವಾಗ ಮಾತ್ರ ದುಡ್ಡು ಕೊಟ್ಟಿದ್ದೀರಿ.
ಆಧಾರ ಮಾಡಿಸ್ಕೊ ಕೊಡ್ಬೇಕು ಸರ್.
ನೀವು ಆಧಾರ ಮಾಡುವಾಗ ಮಾತ್ರ ದುಡ್ಡು ಕೊಟ್ಟಿದ್ದೀರಾ?
ಎಲ್ಲಿ ಆಧಾರ ಎಲ್ಲ ಮಾಡಿಲ್ಲ ಮೇಡಮ್ ನಾನು.
ಬಾಕಿ ಯಾರು ಕೊಟ್ಟಿಲ್ಲ.
ಮಾಡಿದ್ರೆ ಹೆಚ್ಚುವರಿ.
1,30,000ಕ್ಕೆ ಆಧಾರ ಮಾಡಿಲ್ಲ.
ಈಗ
1,30,000ಕ್ಕೆ ಆಧಾರ ಮಾಡಿಲ್ಲ.
1.30 ಅಂದಾಗ 30 ತಡಿಯಪ್ಪ, ಈಗ 1.30 ಅವ್ರಿಗೆ 1 ಲಕ್ಷ ಸಾಕು ಅಂದಾಗ, ಈಗ 1 ಲಕ್ಷಕ್ಕೆ ಮಾತ್ರ ಅವ್ರಿಗೆ ಆದ್ಮೇಲೆ ಈಗ ಅವರು 1 ಲಕ್ಷಕ್ಕೆ ಆಧಾರ ಮಾಡ್ಕೊಡ್ಲಿ.
ನಾನು ರಿಜೆಕ್ಟ್ ಮಾಡ್ಬಿಟ್ಟು ಹೋಗಿದ್ದೀನಿ.
ಆ 30,000ನ ಈಗ ಒಂದು ಈಗ ಚೆಕ್ಕಲ್ಲಿ ಏನ್ ಮಾಡ್ಬೇಕಾಯ್ತು, ಅವರು 30,000 ಬೇಡ ಅಂತ ಅಂದಿರ್ತಾರೆ ಅಲ್ವಾ? ಅಂದಾಗ ನೀವೇನ್ ಮಾಡ್ಬೇಕು, ನಿಮ್ದು ಏನು 2% ಅಂತ ಏನು ಈ ಇದು ಇಲ್ಲಿ ಆಡಳಿತ ಮಂಡಳಿಯವರು ಏನು ಅದು ಮಾಡವ್ರೆ, ಆ 1 ಲಕ್ಷ ಪ್ಲಸ್ 2% ಈಗ ಆಲ್ರೆಡಿ ಅವ್ರು ಈಸ್ಕೊಂಡಿರ್ತೀರಿ. ಆ 1 ಲಕ್ಷಕ್ಕೆ ಮಾತ್ರ ಚೆಕ್ ಹಾಕಿದ್ರೆ 30,000 ರೂಪಾಯಿ ಒಂದ್ ವೇಳೆ ಇದ್ರೆ ಅದು ಅಕೌಂಟ್ ಒಳಗಿರೋದು. ಯಾರ ಅಕೌಂಟ್ ಒಳಗಡೆ? ಅವ್ರ ಅಕೌಂಟ್ ಒಳಗಿರೋದು. ಅವರು ಬೇಕಾಗಿದ್ರು ತಕೊಳ್ಳೋರು, ಇಲ್ಲ ಅಂದ್ರೆ ಅದು ತೆಗೆದ್ಬಿಟ್ಟು ನಂಗೆ 1 ಲಕ್ಷ ಸಾಕು ಅಂತ ನಿಮ್ಗೆ 30,000 ವಾಪಸ್ ಮಾಡೋರು. ಈ ತರದ ಇವು ತಪ್ಪುಗಳು ಏನಾಗ್ತವೆ, ಈಗ ಅವ್ರಿಗೆ ರಿಪ್ಲೈ ಹೇಳೋಕ್ ಆಗಲ್ಲ. ಯಾರ್ಗ
ನೀವು ಅಧ್ಯಕ್ಷ ಗಮನಕ್ಕೆ ತಂದಿಲ್ಲ ಮೇಡಮ್ ಅವರೇ?
8 ತಿಂಗಳು
ಈಗ 30,000 ತಗೊಂಡಿದ್ದಕ್ಕೆ ಅಧ್ಯಕ್ಷ ಗಮನಕ್ಕೆ
ರಿಪ್ಲೈ ತರೋಕ್ ಆಗಲ್ಲ.
ನಾವು ಎಲ್ರು ಪ್ರತಿ ಸಲ ಮೀಟಿಂಗ್ ಮಾಡುವಾಗ
ತಂದಿದ್ದೀರಾ?
ನಾನು ಅಧ್ಯಕ್ಷರು ದೂರ್ ಕೊಟ್ಟಿದ್ದೀನಿ.
ಡೈರೆಕ್ಟರ್ಗಳಿಗೆ
ನಾನು
ಅಲ್ಲ, ಅಧ್ಯಕ್ಷ ಗಮನಕ್ಕೆ ಏನ್ ತಂದಿದ್ದೀರಾ ನೀವು?
ಎಲ್ಲ ಡೈರೆಕ್ಟರ್ ಕೊಟ್ಟಿದ್ದಾರೆ.
ಈಗ 30,000 ತಗೊಂಡಿದ್ದೀರಲ್ವ ನೀವು?
ಮಹೇಂದ್ರ, ನೀವು ಹೆಚ್ಚು ಮಾತಾಡ್ಬೇಕು ಯಾವಿಲ್ಲ.
ಆ ದುಡ್ಡ ಅಧ್ಯಕ್ಷ ಗಮನಕ್ಕೆ ತಂದಿದ್ದೀರಾ?
ಲಾಸ್ಟ್ ಅಲ್ಲಿ ಫೈನಲ್ ಮಾತಾಡ್ತಾರೆ, ಮುಗ್ದೋದ್ಮೇಲೆ ಇರಿ.
ಸುಮ್ಮನೆ ಸುಮ್ಮನೆ ನೀವು ತಗೊಂಡಿರೋ 30,000ನ ಅಧ್ಯಕ್ಷ ಗಮನಕ್ಕೋ ಏನ್ ನಿಮ್ ಬೋರ್ಡ್ ಗಮನಕ್ಕೋ ತಂದಿದ್ದೀರಾ?
ತಂದಿದ್ದೀವಿ.
ಎಲ್ಲಿ ಹೇಳ್ಸಿ ಅಧ್ಯಕ್ಷ ತೋರಿಸಿ.
ಯಾರು ತಂದಿದ್ದೀರಿ ಹೇಳ್ಸಿ.
ನಾಗಣ್ಣಕ್ಕಲ್ಲಿ ಹೇಳ್ ಕಳಿಸ್ತೆ ಸರ್, ನಾಗಣ್ಣಕ್ಕಲ್ಲಿ ಹೇಳ್ ಕಳಿಸ್ತೆ. ನಮ್ಮ ಸೊಸೈಟಿ ಸ್ಟಾಫ್ ಸರ್, 30,000 ಆಗಿದೆ ತಗೊಳಕ್ ಹೇಳಿ ಸರ್ ಅಂತ.
ಏನಂತ ತಗೋಕೆ
ಈಗ ಆಯ್ತು, ಆಹಾ ಫೈನಲ್ ಈಗ ಒಬ್ಬೊಬ್ರು ಮಾತಾಡಿ,
ನೀವು ಬಂದು
ನಾನು ಕೇಳಿ, ಸಾಲ ಆಗೈತೆ ಅಂತ ಹೇಳ್ತೀರಿ, ಸಾಲ ಆಗೈತೆ ಅಂತ ಹೇಳ್ತೀರಿ.
ಈಗ ಒಬ್ಬೊಬ್ರು ಮಾತಾಡಿ, ಒಬ್ಬೊಬ್ರು ಮಾತಾಡಿ.
ಅವರು ಬಂದು ನನಗೆ ಬೇಡ ಅಂತ ರೇಟಿಂಗ್ ಅಲ್ಲಿ ಕೊಟ್ಟಿದ್ರೆ ನಾನು ರಸೀತಿ ಹಾಕಿ ಪಾಸ್ ಮಾಡ್ಬೋದು. ಬರೀ ಬಾಯಿ ಮುಂದೆ ಹೇಳ್ತಾರಲ್ಲ ಸರ್.
ಇಲ್ಲ ಇಂಥವು ಏನಾಗ್ತವೆ, ಅದೇ 70 ಲಕ್ಷ 80 ಲಕ್ಷ ಹಿಂಗ ಮಿಸ್ಯೂಸ್ ಆಗಿದೆ ಅನ್ನೋದು ನೋಡಿ, ಈ ತರದ
ದುಡ್ಡು ತಗೊಂಡ್ ಯಾಕೆ ಮಡಿಕೊಂಡಿದ್ದೀರಿ ನೀವು? ದುಡ್ಡು ಯಾಕೆ ಮಡಿಕೊಂಡಿದ್ದೀರಿ ಅಂತ ಹೇಳಿ.
ಇದೆ.
ಅಮೌಂಟ್ಗಳಲ್ಲಿ ಮಿಸ್ಯೂಸ್ ಆಗಿದೆ ಅಂತ ಹೇಳ್ತಾರೆ ಅವರು.
ಆ ತರದ ಒಂದಲ್ಲ ಅಣ್ಣ, ಆ ತರದ ಒಂದಲ್ಲ ಅಣ್ಣ, ಆ ತರದ ನೂರಾರು ಅವೆ.
ನೀವು ಅಲ್ಲ, ಈಗ ನೀವು 30,000 ಹೇಳಿದ್ರೆ ನಾನು 70 ಲಕ್ಷ ಅಂದಿ, ಸುಮ್ಮನಿರಪ್ಪ.
ಒಂದು
ಚಿಕ್ಕಣ್ಣ ಅಣ್ಣ, ಒಂದೇ ಪ್ರಶ್ನೆ ಏನ್ ಗೊತ್ತಾ? ಇವ್ರಿಗೆ ನಮ್ ಚೆಕ್ಕ ದುರುಪಯೋಗ ಪಡಿಸ್ಕೋಕೆ ರೈಟ್ಸ್ ಕೊಟ್ಟವ್ರು ಯಾರು?
ಈಗ ಮೇಡಮ್ ತಪ್ಪು ಮಾಡಿದ್ರೆ ಕೊಟ್ಟರೆ ನಂಗೆ ಗೊತ್ತಿಲ್ಲ ಅಣ್ಣ. ಆಧಾರ ಮಾಡ್ಕೋಬೇಕು ಅಂತ ಅವ್ರು ಹೇಳಿದ್ಮೇಲೆ KT Kumar ಅಂತ ಡಾಕ್ಯುಮೆಂಟ್ಸ್ ತರಿಸಿ ತರಿಸಿ ಈಗ ಅಣ್ಣ, ನಾನ್ ಗೊತ್ತಿಲ್ಲ. KT Kumar ಒಂದು ಫೈಲ್ ತರಿಸಿ ಈಗ. ಈಗ ಹೆಂಗೆ ತರ್ಸುದು ಫೈಲ್ ನ? KT Kumar
ತರ್ಸ್ಕೊಡಿ ಮೇಡಮ್, ತರ್ಸ್ಕೊಡಿ ಮೇಡಮ್.
ಈಗ ತರ್ಸಿ, ಈಗ ತರ್ಸ್ಬೇಕು ಈಗ.
ತರಿಸ್ತಾರೆ, ಕೂತ್ಕೊಳ್ಳಿ, ತರ್ಸುವ, ತರಿಸ್ತೀನಿ ಅಂದ್ಮೇಲೆ ಕೂತ್ಕೋ.
ಅಲ್ಲ ಅಣ್ಣ, 1.80ನ ನೀವು ಅವ್ನು 30,000 ಆಧಾರ ಮಾಡ್ಕೋಬೇಕಂತ ಹೇಳಿದ್ನ, 1.80 ಹೆಂಗ್ ಕೊಟ್ರಿ ನೀವು? 1.80 ಹೆಂಗ್ ಕೊಟ್ರಿ?
ಸರಿ ಇಲ್ಲ ಅಂತ ಹೇಳಿದ್ವಲ್ಲ ಈಗ.
ತರ್ಸಿ.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ತರಿಸ್ತೀನಿ ಅಂತ ಹೇಳಿದ್ರಲ್ಲ, ಕೂತ್ಕೊಳ್ಳಿ.
ತರಿಸ್ತೀವಿ ಅಂದ್ಮೇಲೆ ಕೂತ್ಕೊಳ್ಳಿ, ಇಟ್ಕೊಳ್ಳಿ.
ಬೇಕಾದವ ಕೊಟ್ಕೋದು, ಬ್ಯಾಡದೇ ಇದ್ದವ ಬಿಟ್ಬಿಡೋದು.
ಆಯ್ತು ಅಣ್ಣ.
ಆಯ್ತು.
ಉಗ್ರಾಂಪುರ ದೊಡ್ಡಿದ, ಉಗ್ರಾಂಪುರ ದೊಡ್ಡಿದ, ನಮ್ಮ ನನ್ ಬುದ್ಧಿ
ಆಯ್ತು. ಈಗ ಹೇಳ್ದೆ ಬಿಡಪ್ಪ ಅದ. ಪದೇ ಪದೇ ಹೇಳ್ಬೇಡ.
ಯಾವ ಚರ್ಚೆ ಮಾಡ್ತಿರೋದು? ಕಂಸಾಗರ ಎಲ್ಲಿರೋದು?
ಗೊತ್ತಾಯ್ತು,
15 ಕಿಲೋಮೀಟರ್ ಕಂಸಾಗರ ಇರೋದು. ಹೆಂಗ್ ಸಲ ಕೊಟ್ಟಿಲ್ಲ ಅವ್ರಿಗೆ?
ಈಗ ಆಯ್ತು.
ನೀವು ಇದೊಂದು ತಾಕೀತ್ ಮಾಡ್ಬೇಕು.
ಅದಕ್ಕೆ ಈಗ ಫೈನಲ್ ಆಗೋದ್ರೆ ಮಾತಾಡುವ.
ರೈತರ ಹತ್ರ ಖಾಲಿ ಚೆಕ್ ಇಸ್ಕೊಳಂಗಿಲ್ಲ.
ಈಗ ಅದು ಫೈನಲ್
ಬರ್ಕೊಂಡು ಇವರೇ ಬರ್ಕೋಬೇಕು, ಅವ್ರಿಗೆ ಗೊತ್ತಿಲ್ಲ ಅಂದ್ರೆ ರೈತರಿಗೆ.
ಫೈನಲ್ ಆಗಿ ಮಾತಾಡುವ.
ಇವರೇ ಬರ್ಕೋಬೇಕು.
ಫೈನಲ್
ರೈತರು ಗೊತ್ತಿಲ್ಲ ಅಂದ್ರೆ.
ರೈಸ್ ಮಾಡ್ತಾರಲ್ಲ, ಇವ್ರಿಗೆ ಇಷ್ಟ ಬಂದವ್ರಿಗೆ ಇವ್ರು ಸಾಲ ರೈಸ್ ಮಾಡೋದು. ಯಾರು ಡೈರೆಕ್ಟರ್ಗಳಲ್ಲಿ, ಅಧ್ಯಕ್ಷರಲ್ಲಿ, ಇನ್ನೊಬ್ರಲ್ಲಿ ಯಾರು ಹೆಂಗ್ ಹೇಳ್ತಾರೆ ಅವ್ರಿಗೆ ಸಾಲ ಅವ್ರು ಬೇಕಾದಂಗೆ ರೈಸ್ ಮಾಡ್ತಾರೆ. ಸಾಮಾನ್ಯ ರೈತರು ರೈಸ್ ಮಾಡಲ್ಲ ಇವರು.
ಸುಮ್ಮನೆ ಗಲಾಟೆ.
ಸಾಮಾನ್ಯ ರೈತರುಗಳಿಗೆ ಸಾಲ ರೈಸ್ ಮಾಡಲ್ಲ. ಒಬ್ಬನಿಗೊಬ್ಬರು ಅವ್ನು 50,000 ಸಾಲ ರೈಸ್ ಮಾಡ್ಬೋದು, ಅವ್ನ್ ಮಾಡೋದು 10,000. ಯಾವನ ಇನ್ಫ್ಲೂಯೆನ್ಸ್ ಮಾಡ್ಕೊ ಬರ್ತಾನೆ, ಅವ್ನ್ಗೊಂದ್ ಲಕ್ಷ 2 ಲಕ್ಷ ಸಾಲ ರೈಸ್ ಮಾಡ್ತಾರೆ.
ಈಗ ಮಾತಾಡುವ.
ಇಷ್ಟ ಬಂದಂಗ್ ಸಾಲ ರೈಸ್ ಮಾಡ್ತಾರೆ.
ಬೇರೆಯವ್ರು ಯಾರು.